Hi, good morning and welcome back to my channel Swara Madhyama. ನಾನು ನಿಮ್ಮ ಪ್ರೀತಿಯ Surabhi Venkatesh. ಆ್ಯಕ್ಚುಲಿ ಬ್ಯಾಕ್ಗ್ರೌಂಡ್ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ತುಮಕೂರಿನಲ್ಲಿ ಇದ್ದೀನಿ ಅಂತ. ಆ್ಯಂಡ್ ತುಮಕೂರಿನಲ್ಲಿ ಇದು ನಾನು ಯೂಸ್ ಮಾಡ್ತಿದ್ದಂಥ ರೂಮ್, ಓದ್ಕೋತಾ ಇದ್ದು ಮಲ್ಕೋತಾ ಇದ್ದು ಎಲ್ಲ ಇದೇ ರೂಮ್ನಲ್ಲಿ. ಸೊ ಏನೋ ಒಂದು ಅಟ್ಯಾಚ್ಮೆಂಟ್ ನನಗೆ ಈ ರೂಮ್ ಅಂತಂದರೆ. ಸೊ ಎನಿವೇಸ್, ತುಮಕೂರಿಗೆ ಬಂದಿದ್ದೆ, ಯಾವುದೋ ಒಂದು ಚಿಕ್ಕದಾಗಿ ಪೂಜೆ ಇತ್ತು ಅಂತ ಬಂದಿದ್ದೆ ತುಮಕೂರಿಗೆ. ಈಗ ರೆಡಿಯಾಗಿ ಹೋಗ್ತಾ ಇದ್ದೀನಿ. ಸ್ನಾನ ಮುಗಿಸ್ಕೊಂಡಿದ್ದಾಯಿತು, ಇನ್ನೂ ತಿಂಡಿ ಆಗಿಲ್ಲ, ಟೈಮ್ ಇನ್ನೂ 7:30 ಅಷ್ಟೇ. ಸೀರೆ ಉಟ್ಕೊಂಡು ಹೊರಡ್ತಾ ಇದ್ದೀನಿ ಪೂಜೆಗೆ. ನಮ್ಮ ಮನೆ ಹತ್ತಿರ ಇರುವಂಥ ವ್ಯಾಸರಾಯರ ಮಠದಲ್ಲಿ ಒಂದು ಚಿಕ್ಕದಾಗಿ ಪೂಜೆ ಇದೆ. ಏನು ಅನ್ನೋದನ್ನು ನಿಮ್ಗಳಿಗೂ ತೋರಿಸ್ತೀನಿ, ಹೇಳ್ತೀನಿ. ಹಾಗೆ ಇವತ್ತು ನಮ್ಮ ಮನೆ ಹತ್ತಿರ ಇರುವಂಥ ಎರಡು ದೇವಸ್ಥಾನನೂ ನಿಮಗೆ ತೋರಿಸ್ತೀನಿ. ಸೊ ಫಸ್ಟು ಈಗ ಹೋಗ್ತಿರೋದು ವ್ಯಾಸರಾಯರ ಮಠಕ್ಕೆ. ತುಂಬ ಜನ ನೋಡಿರ್ತೀರ ನನ್ನ ವೀಡಿಯೋನಲ್ಲಿ. ಸೊ ಎಸ್, ಹೋಗ್ತಾ ಇದ್ದೀನಿ. ಈ ಸೀರೆ ಇದು ಕಂಚಿ ಸೀರೆ ತೊಗೊಂಡು ಬಂದಿದೆ. ಸಿಂಪಲ್ ಆಗಿರೋದು, ಪ್ಲೇನ್ಗೆ ಒಂದು ಸಣ್ಣ ಬಾರ್ಡರ್. ಇದು ಬ್ಲೌಸ್. ಈ ಸೀರೆ ಉಟ್ಕೊಂಡು ಹೋಗ್ತಾ ಇದ್ದೀನಿ. ಉಟ್ಕೊಂಡ್ಮೇಲೆ ನಿಮ್ಗಳಿಗೂ ತೋರಿಸ್ತೀನಿ. ಪೂಜೆ ಅಲ್ವಾ, ಸೊ ಹಾಗಾಗಿ ರೇಷ್ಮೆ ಸೀರೆ ಉಟ್ಕೊಳ್ಳೋಣ ಅಂತ ತೊಗೊಂಡು ಬಂದಿದ್ದೆ. ಆ್ಯಂಡ್ ಈ ಸೀರೆದು ಮೆಮೊರಿ ಇರ್ಬೋದು, ನನ್ನ ಮದುವೆ ಆದಮೇಲೆ ಫಸ್ಟ್ ಗೌರಿ ಹಬ್ಬಕ್ಕೋ ಏನೋ ಇರಬೇಕು ಈ ಸೀರೆನ ತೊಗೊಂಡಿದ್ದೆ. ಲೈಕ್ ತುಂಬ ಇಷ್ಟ ಆಗಿತ್ತು. ಚಿಕ್ಕಪೇಟೆಗೆ ಸುಮ್ಮನೆ ಹೋಗಿದ್ದೆ, ಹಂಗೆ ಗೊತ್ತಲ್ಲ ಒಂದು ಆಟಾಡೋಕ್ಕೆ ಹೋಗ್ತೀವಿ ಅಂತ, ಆವಾಗ ಹೋದಾಗ ತೊಗೊಂಡು ಬಂದಿದ್ದು. ಸೊ ಎಸ್, ಸೀರೆ ಸಕ್ಕತ್ತಾಗಿದೆ, ಸಿಂಪಲಾಗಿದೆ ನೋಡಿ, ಏನೂ ಇಲ್ಲ, ಪ್ಲೇನ್ ಒಂದು ಬಾರ್ಡರ್, ಅಂದರೆ ಬಾರ್ಡರ್ ಥರ ಸಣ್ಣದೊಂದು ಬಾರ್ಡರ್, ಇದೊಂದು ಸ್ನಫ್ ಕಲರ್ನಲ್ಲಿ ಕೊಟ್ಟಿದ್ದಾರೆ. ಆಮೇಲೆ ಬ್ಲೌಸೂ ಲೈಕ್ ವರ್ಕೆಲ್ಲ ಏನೂ ಇಲ್ಲ, ಸಖತ್ ಸಿಂಪಲ್ ಸ್ಕ್ವೇರ್ ನೆಕ್ ಬ್ಲೌಸ್. ಆ ಕಡೆ ಈ ಕಡೆ ಅಂದರೆ ಲೈಕ್ ಜರಿ ಯೂಸ್ ಮಾಡ್ಕೊಂಡು ಇಡ್ಸಿರೋದಷ್ಟೇ. ನಂಗೆ ಈ ಥರ ಬ್ಲೌಸ್ಗಳು ತುಂಬ ಇಷ್ಟ ಆಗುತ್ತೆ, ಯಾಕೆಂದರೆ ಆರಾಮಾಗಿ ವೇರ್ ಮಾಡ್ಬೋದು ಅಂತ. ಸೊ ಎಸ್, ಸೀರೆ ಉಟ್ಕೊಂಡು ರೆಡಿ ಆದಮೇಲೆ ನಾನು ಹೊರಡ್ತೀನಿ. ಹೊರಟಿದ್ದು ಆದಮೇಲೆ ಏನೇನಾಗುತ್ತೆ, ಎಲ್ಲಿ ಹೋಗ್ತೀನಿ ಅನ್ನೋದನ್ನ ನಿಮ್ಗಳಿಗೂ ತೋರಿಸ್ತೀನಿ. Stay tuned. So ಸೀರೆ ಉಟ್ಕೊಂಡು ರೆಡಿ ಆಗಿದ್ದೀನಿ. ಓವರಾಲ್ ಸೀರೆ ಯಾವ ಥರ ಕಾಣಿಸುತ್ತೆ ಅನ್ನೋದನ್ನು ನಿಮ್ಗಳಿಗೆ ತೋರಿಸ್ತೀನಿ. ಇಲ್ಲಿ ಹಿಂದೆ ಬೆಳಕು ಬೀಳ್ತೋದ್ರಿಂದ ನಿಮಗೆ ಕರೆಕ್ಟಾಗಿ ಸ್ಕ್ರೀನಲ್ಲಿ ಕಾಣಿಸ್ತಿಲ್ಲ, ಸೊ ಆಚೆ ಹೋಗಿ ತೋರಿಸ್ತೀನಿ. ಆ್ಯಂಡ್ ಇದು ಮನೆಯಲ್ಲೇ ಬಿಟ್ಟಂಥ ಕನಕಾಂಬ್ರದ ಹೂವು ದಂಡೆ ಕಟ್ಟಿಸ್ಕೊಂಡು ಇದನ್ನು ಸದ್ಯಕ್ಕೆ ನಿಮಗೆ ಈಗ ತೋರಿಸ್ತಿರೋದು ಇದು ನಮ್ಮ ಮನೆ ಹತ್ತಿರ ಇರುವಂಥ ವ್ಯಾಸರಾಯರ ಮಠ. ಸೊ ಇಲ್ಲಿ ಆ್ಯಕ್ಚುಲಿ ನಮ್ಮ ಹಿಂದಿನವರು ಅಂದರೆ ತಾತ ಮುತ್ತಾತ ಅವರು ಇಲ್ಲೊಂದು ನಾಗಪ್ಪನ ಪ್ರತಿಷ್ಠಾಪನೆ ಮಾಡಿದರು. ಸೊ ಅದನ್ನು ಚೇಂಜ್ ಮಾಡಿಸ್ಬೇಕಿತ್ತು ಜಾಗ. ಇಲ್ಲಿ ನಿಮಗೆ ತೋರಿಸ್ತಿರೋದು ಫಸ್ಟು ದೇವಸ್ಥಾನನ ತೋರಿಸ್ಬಿಡ್ತೇನೆ. ಇದು ಆ್ಯಕ್ಚುಲಿ ಆಂಜನೇಯ, ಇದ್ರ ಪಕ್ಕನೇ ಒಂದು ಕಂಬದ ಆಂಜನೇಯ ಅಂತ ಒಂದಿದೆ. ಅದು ಆ್ಯಕ್ಚುಲಿ ಉದ್ಭವ ಆಗಿರೋದು. ನಿಮಗೆ ಝೂಮ್ ಮಾಡಿ ತೋರಿಸ್ತೀನಿ ನೋಡಿ. ನಾನು ಚಿಕ್ಕದಾಗಿ ಹಾರ ಹಾಕಿದಾರಲ್ಲ ಕಂಬದ ಮೇಲೆ, ಅಲ್ಲಿ ಆಂಜನೇಯ ಇದೆ. ಸೊ ಅದು ಉದ್ಭವ ಆಂಜನೇಯ, ಹಾಗಾಗಿ ಅದು ಕಂಬದ ಆಂಜನೇಯ ಅಂತಲೇ ಅದಕ್ಕೆ ಹೆಸರು. ಕ್ಲೀನಾಗಿ ಗೊತ್ತಾಗ್ತಿರ್ಬೋದು ಆಂಜನೇಯನ ಶೇಪ್ ಇರೋದು. ಇಲ್ಲಿ ಇರೋದು ಕೃಷ್ಣ. ಸೊ ಕೃಷ್ಣಗೆ ನಾವು ಹೋದಾಗ ಆ್ಯಕ್ಚುಲಿ ಅಭಿಷೇಕ ಪೂಜೆ ಎಲ್ಲ ಆಗ್ತಾಯಿತ್ತು. ಬೇಗನೆ ಹೋಗಿದ್ವಿ, ಅರೌಂಡ್ 7:30 8 ಗಂಟೆಗೆ ಮಠಕ್ಕೆ ಹೊರಟೋಗಿದ್ವಿ. ಇಲ್ಲಿ ಎರಡು ನಾಗಪ್ಪ ಕಾಣಿಸ್ತಿಲ್ಲ, ಅದ್ರೊಳಗೆ ಚಿಕ್ಕದು ಇದೆಯಲ್ಲ ಅದು ನಮ್ಮ ಮನೆದು. ನಮ್ಮ ಮನೆದು ಅಂದರೆ ತಾತ ಮುತ್ತಾತ ಎಲ್ಲ ಇಲ್ಲಿ ಇಟ್ಟಿದ್ರು. ಈಗ ಅದನ್ನು ಒಂದು ಸ್ವಲ್ಪ ಬೇರೆ ಕಡೆ ಶಿಫ್ಟ್ ಮಾಡಬೇಕಿತ್ತು, ಅಂದರೆ ಪುನರ್ ಪ್ರತಿಷ್ಠಾಪನೆ ಮಾಡಬೇಕಿತ್ತು. ಸೊ ನಾಗಪ್ಪಂದು ಅಂದರೆ ಅಷ್ಟು ಈಸಿಯಾಗಿ ಎಲ್ಲನೂ ಮಾಡೋಕ್ಕಾಗಲ್ಲ. ಸೊ ಫಸ್ಟು ಅದನ್ನು ತೆಗಿಯೋಕ್ಕಿಂತ ಮುಂಚೆ ಒಂದು ಹೋಮ ಮಾಡಿಸ್ತಾಯಿದ್ರು. ಎಲ್ಲ ಎಷ್ಟು ಸಂಪ್ರದಾಯವಾಗಿ ಆಗಬೇಕೋ ಅದೆಲ್ಲ ಮಾಡಲೇಬೇಕಾಗತ್ತೆ, ಏಕೆಂದರೆ ನಾಗಪ್ಪಂದಾಗಿನ ಸ್ವಲ್ಪ ಭಯ ಇದ್ದೇ ಇರುತ್ತಲ್ವ. ಇಲ್ಲಿ ಎಲ್ಲ ಆಗುವಷ್ಟರೊಳಗೆ ಆ್ಯಕ್ಚುಲಿ ಕೃಷ್ಣಂಗೆ ಪೂಜೆ ಅಲಂಕಾರ ಪ್ರತಿಯೊಂದು ಆಗಿತ್ತು. ಸೊ ನಿಮಗೆ ಗೊತ್ತಾಗ್ತಿರ್ಬೋದು, ತುಂಬ ಚೆನ್ನಾಗಿದೆ ದೇವಸ್ಥಾನ, ಚಿಕ್ಕದು. ಸೊ ಇದೆಲ್ಲ ಮುಗಿಸ್ಕೊಂಡು ಇಲ್ಲಿ ಕೊನೆಯಲ್ಲಿ ಕಾಣ್ತಿದೆಯಲ್ಲ ಅದು ನಮ್ಮ ಮನೆ ನಾಗಪ್ಪ. ನಾವಲ್ಲಿ ಪುನರ್ ಪ್ರತಿಷ್ಠಾಪನೆ ಮಾಡಿಸಿದ್ರೆ ಕ್ಲೀನಾಗಿ ಕೆಳಗಡೆ ಕಟ್ಟಡದ ಥರ ಕಟ್ಸ್ಬಿಟ್ಟು ಇಟ್ಟಿಗೆ ಸಿಮೆಂಟ್ ಹಾಕಿ ಅದ್ರ ಮೇಲೆ ನಾಗಪ್ಪನ ಕೂಡಿಸಿರೋದು. ಇದು ಲಕ್ಷ್ಮೀಕಾಂತನ ದೇವಸ್ಥಾನ. ಇದು ಚಿಕ್ಕಪೇಟೆಯಲ್ಲಿ ಆ್ಯಕ್ಚುಲಿ ಇರೋದು. ತುಂಬ ಜನ ತುಮಕೂರವ್ರಿಗೆ ಗೊತ್ತಿರುತ್ತೆ. ಆಮೇಲೆ ಸಾಕಷ್ಟು ಹಳೆ ದೇವಸ್ಥಾನ ಇದು. ಆ್ಯಕ್ಚುಲಿ ಇಲ್ಲಿ ಬರೋಷ್ಟ್ರಿಗೆ ಸುಮಾರು 10:30 11 ಗಂಟೆ ಆಗೋಗಿತ್ತು. ಯಾಕೆಂದರೆ ಅಲ್ಲೆಲ್ಲ ಹೋಮ ಮುಗಿಸ್ಕೊಂಡು ಅದನ್ನೆಲ್ಲ ಕೆಚ್ಚಿ ತೆಗೆದು ಎಲ್ಲ ಟೈಮ್ ಹಿಡಿತು. ಆ್ಯಂಡ್ ಇಲ್ಲಿ ಇರೋದು ಲಕ್ಷ್ಮೀಕಾಂತ. ಆ್ಯಕ್ಚುಲಿ ಬಾಗಿಲಾಕ್ಬಿಟ್ಟಿದ್ರು, ನಿಮ್ಗಳಿಗೋಸ್ಕರ ಬಾಗಿಲು ಸಂಧಿಯಿಂದ ದೇವಸ್ಥಾನದ ಒಂದು ಹೇಗಿದೆ ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ನಿಮಗೂ ಹತ್ತಿರದಿಂದ ತೋರಿಸ್ತೀನಿ ನೋಡಿ, ಝೂಮ್ ಮಾಡಿ ಯಾವ ಥರ ಇದೆ ಅಂತ. ಸೊ ಇದಕ್ಕೆ ಅಲ್ಲಿ ಕಲ್ಲು ಪ್ರತಿಷ್ಠಾಪನೆ ಮಾಡಿದ್ದಾದಮೇಲೆ ಪೂಜೆಗೆ ಅಂತ ಇದೆಲ್ಲ ಅದನ್ನು ರೆಡಿ ಮಾಡಿ ತೊಗೊಂಡು ಬಂದಿದ್ವಿ. ಕಳಶ ಆಗಿರ್ಬೋದು, ಮಾವಿನ ಸೊಪ್ಪು, ಹೂವು, ವಿಳದೆಲೆ ಎಲ್ಲನೂ ಹಾಗೆ. ಫಸ್ಟು ಅದಕ್ಕೆ ಪೂಜೆ ಎಲ್ಲ ಹಾಕಿಂತ ಮುಂಚೆ ಅಭಿಷೇಕ ಮಾಡ್ತಿದ್ದೆ. ಏಕೆಂದರೆ ನಾಗಪ್ಪಂಗೆ ಅಭಿಷೇಕ ಆಗಿರ್ಬೋದು ಇದೆಲ್ಲ ಜಾಸ್ತಿ ಮಾಡ್ತೀವಿ ಅಲ್ವಾ, ನಂಬಿಕೆ ಜಾಸ್ತಿ ನಾಗಪ್ಪ ಅಂತ ಅಂದರೆ. ಸೊ ನಿಮ್ಗಳಿಗೂ ಜಸ್ಟ್ ತೋರಿಸ್ತಾನೆ, ಇದು ನಮ್ಮ ಮನೆದು. ಇಲ್ಲಿ ಸಾಕಷ್ಟು ಬೇರೆ ಬೇರೆ ಮನೆಯವ್ರ ನಾಗಪ್ಪ ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಸೊ ಸಿಂಪಲಾಗಿ ನಮ್ಮ ಮನೆಯಲ್ಲೂ ಅದು ಪೂಜೆ ಮಾಡಿ ಇದು ಆದಮೇಲೆ ಆ್ಯಕ್ಚುಲಿ 48 ದಿನ ದಿನ ಇದಕ್ಕೆ ದೀಪ ಹಚ್ಚಿ ಹಾಲು ಅಭಿಷೇಕ ಮಾಡಿ ಮಾಡಬೇಕಾಗತ್ತೆ. ಯಾಕೆಂದರೆ ಒಂದು ಮಂಡಲನ ಕಂಪ್ಲೀಟ್ ಮಾಡಬೇಕಾಗತ್ತೆ. ಹೆಂಗಂದ್ರಂಗೆ ಮಾಡಿ ಬಿಟ್ಬಿಡೋಕ್ಕೆ ಆಗಲ್ಲ. ಸೊ ನಿಮ್ಗಳ ಜೊತೆನೂ ಶೇರ್ ಮಾಡೋಣ ಅಂತ ಅಂದ್ಕೊಂಡು ಇದನ್ನು ತೋರಿಸ್ತಾನೆ. ಆ್ಯಂಡ್ ಸಖತ್ತು ಬಿಸಿಲು ಬೇರೆ ಆಚೆ ಕಡೆ ಆಗಿದ್ದರಿಂದ ನಾವು ಅಷ್ಟು ಈಸಿಯಾಗಿ ಒಂಥರ ನೆರಳಲ್ಲಿ ಕೂತ್ಕೊಂಡು ಎಲ್ಲ ಏನೂ ಮಾಡೋಕ್ಕೆ ಆಗಲ್ಲ. ಬಟ್ ಎನಿವೇಸ್ ಇದೊಂದು ಪೂಜೆ ಆಗಬೇಕಿತ್ತು ಅಂತ
ಇದನ್ನು ಮುಗಿಸಿದ್ವಿ. ಸೊ ಫೈನಲಿ ಇದಕ್ಕೆ ಎಲ್ಲ ಪೂಜೆನೂ ಮಾಡಿಸಿದಾದ್ಮೇಲೆ ಒಬ್ರಿಗೆ ಹೇಳೇ ನಾವು ಮಾಡಿಸ್ಕೊಂಡಿದ್ದು, ನಾವು ನಾವೇ ಮಾಡೋದು ತುಂಬ ಕಷ್ಟ ಆಗುತ್ತೆ ಅಂತ. ಕೊನೆಯಲ್ಲಿ ಹೂವಿನ ಅಲಂಕಾರ ಮಾಡಿ ಇದಕ್ಕೆ ಒಂದು ಮಂಗಳಾರತಿ ಮಾಡಿದ್ರೆ ಲೈಕ್ ನಾವು ಅಂದ್ಕೊಂಡಿದ್ದು ಕೆಲಸ ಆಯಿತು. ಅಲ್ಲಿಂದ ಶಿಫ್ಟ್ ಮಾಡಿಸಿದ್ದು. ಆಮೇಲೆ ಅಲ್ಲಿ ಬ್ರಹ್ಮಚಾರಿಗಳಿಗೆ 5 ಥರ ಹಣ್ಣು, ದಕ್ಷಿಣೆ, ಪಂಚೆ ಎಲ್ಲ ಯೂಶ್ವಲಿ ಇದನ್ನು ನಾವು ಕೊಡ್ತೀವಿ. ಸೊ ಇದನ್ನು ವ್ಯಾಸರ ಮಠಕ್ಕೆ ಬಂದು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ವಿ. ಆ್ಯಂಡ್ ಅಲ್ಲೇ ಊಟಕ್ಕೆ ಕೂಡ ಹೇಳಿದ್ವಿ. ಸುಮಾರು ಒಂದು 15-20 ಜನ ಊಟಕ್ಕೆ ಬಂದಿದ್ದರು. ಲೈಕ್ ಊಟ ತುಂಬ ಚೆನ್ನಾಗಿತ್ತು, ಪ್ರಸಾದ ಅಲ್ವಾ, ಸೊ ಹಾಗಾಗಿ ಊಟ ತುಂಬಾ ಚೆನ್ನಾಗಿತ್ತು.
ಸೊ ಊಟಕ್ಕೆ ಅಂತ ಮಠಕ್ಕೆ ಹೋಗಿದ್ವಿ. ಮಠದಲ್ಲಿ ಊಟ ಇತ್ತು ಇವತ್ತು. ಊಟ ಮುಗಿಸ್ಕೊಂಡು ವೀಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಆ್ಯಂಡ್ ಆ್ಯಕ್ಚುಲಿ ಟೈಮ್ ಇವಾಗಲೇ 4:30, ಲೇಟಾಗಿ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಯಾಕೆಂದರೆ ಕೂತ್ಕೊಂಡು ಹಾಗೆ ಎಲ್ಲ ಇದ್ವಿ, ಕಸಿನ್ಸ್ ಎಲ್ಲ ಎಲ್ಲರೂ ಮಾತಾಡ್ತಾ ಕೂತಿದ್ವಿ. ಸೊ ಹಾಗಾಗಿ ಏನಕ್ಕೆ ವೀಡಿಯೋನ ಕಂಟಿನ್ಯೂ ಮಾಡ್ತಿದ್ದೀನಿ ಅಂದರೆ, ಊಟಕ್ಕೆ ಅಂತ ಈ KSIC ಸೀರೆ ಉಟ್ಕೊಂಡೋಗಿದೆ. ನಾರ್ಮಲ್ ಕಾಟನ್ ಬ್ಲೌಸ್ ತೊಗೊಂಡ್ರೆ ತುಂಬ ಸೆಕೆ ಇರುತ್ತೆ, ಅದು ಶೀಟ್ಗಳಿಗೆ ಮಠದಲ್ಲಿ ಊಟ ಅಂದರೆ ಆಬ್ವಿಯಸ್ಲಿ ಬೇಸಿಗೆ ಕಾಲದಲ್ಲಿ ತುಂಬ ಕಷ್ಟ, ಅದು ಬಿಸಿ ಬಿಸಿ ಬೇರೆ ಬಡಿಸ್ತಿರ್ತಾರೆ. ಹಾಗಾಗಿ ಕಾಟನ್ ಬ್ಲೌಸ್ ತೊಗೊಂಬಂದೆ. ಕಾಟನ್ ಬ್ಲೌಸ್ಗೆ ಅಂತ ಸಣ್ಣ ಬಾರ್ಡರ್ KSIC ಸ್ಯಾರಿನ ಉಟ್ಕೊಂಡಿದ್ದೀನಿ. ಇದು ಎಷ್ಟು ಸಣ್ಣ ಬಾರ್ಡರ್ ಅಂದರೆ ಸೊ ನಿಮಗೆ ಕಾಣಿಸ್ತಿರ್ಬೋದು ಅಂತ ಅನ್ಕೋತೀನಿ. ತುಂಬ ಹಳೆ ಸೀರೆ ಅಷ್ಟೇ, ನಿಮಗೆ ಗೊತ್ತಿರುತ್ತಲ್ಲ KSIC ಯಾವ ಥರ ಬರುತ್ತೆ ಅಂತ. ಆ ಥರದ್ದು ಹಳೇದಾಗಿರೋದ್ರಿಂದ ಎಷ್ಟು ದಪ್ಪ ಇದೆ ಬಟ್ಟೆ ಅಂದರೆ ಒಂಥರ ಇವಾಗ ಈ ಕ್ವಾಲಿಟಿನಲ್ಲಿ ಆ್ಯಕ್ಚುಲಿ ಸೀರೆಗಳು ಬರ್ತಾನೆ ಇಲ್ಲ. ಹಾಗಾಗಿ ಇದನ್ನೆಲ್ಲ ತುಂಬ ಜೋಪಾನವಾಗಿ ಹುಷಾರಾಗಿ ಕಾಪಾಡ್ಕೋಬೇಕು. ಇದನ್ನೆಲ್ಲ ನೆಕ್ಸ್ಟ್ ನೆಕ್ಸ್ಟ್ ನಾವು ಉಟ್ಕೋತೀವಿ ಅಂತ ಇದ್ದರೆ. ಸೊ ಈ ಥರ ಇದೆ. ಈ ಬ್ಲೌಸ್ನೇ ಮ್ಯಾಚ್ ಮಾಡಿದ್ದೀನಿ. ಆ್ಯಂಡ್ ಹಿಂದೆ ಪ್ಲೀಸ್ ನನ್ನ ಬಟ್ಟೆಗಳು ಹಂಗಂಗೆ ಹಾಕ್ಬಿಟ್ಟಿದ್ದೀನಿ. ಸೊ ಇಲ್ಲಿ ಬಂದಾಗ ಹೆಂಗಂದ್ರೆ ಹಂಗೆ ಎಲ್ಲ ಬಿಸಾಕ್ಬಿಟ್ಟಿರ್ತೀನಿ, ಆರಾಮಾಗಿರ್ಬೋದು ಅಂತ. ಮತ್ತು ಅದನ್ನು ಕಾಮೆಂಟ್ ಹಾಕ್ಬಿಡಿ ಎಲ್ಲ ಬಿಸಾಕಿದ್ದೀರಾ ಅಂತ. ಸೊ ಅದೆಲ್ಲ ಮತ್ತೆ ಮಾಡಿಸ್ಕೋಬೇಕು. ಸೊ ಈ ಥರ ಇದೆ ಸೀರೆ ತೋರ್ಸೋಣ ಅಂತ ಆ್ಯಕ್ಚುಲಿ ಕಂಟಿನ್ಯೂ ಮಾಡಿದೆ. ನಾನೇನು ಅಂದ್ಕೊಂಡೆ, ಈ ಥರ ಕಾಟನ್ ಬ್ಲೌಸ್ ಇದಕ್ಕೆ ಮ್ಯಾಚ್ ಮಾಡಿದ್ರೆ ಅಷ್ಟೊಂದು ಸೂಟ್ ಆಗಲ್ಲ, ಲೈಕ್ ಸಿಲ್ಕ್ ಇರೋದ್ರಿಂದ ಚೆನ್ನಾಗಿ ಕಾಣಿಸಲ್ಲ ಅಂತ ಅಂದ್ಕೊಂಡೆ. ಸೊ ಹೇಗೆ ನನಗೇನೋ ಮ್ಯಾಚ್ ಆಗುತ್ತೆ ಅಂತ ಅನ್ನಿಸ್ತು. ಈ ಥರ ಸೆಕೆಗಾಲದಲ್ಲಿ ಅದು ಹಕೋವಾ ಬ್ಲೌಸ್, ಇದು ಏನೂ ವರ್ಕ್ ಇಲ್ಲ. ಆ್ಯಂಡ್ ಎಲ್ಲ ಉಟ್ಕೊಂಡಾಗ ಇದು ಚೆನ್ನಾಗಿ ಮ್ಯಾಚ್ ಆಗ್ತಿದೆ ಅಂತ ಕೆಲವರು ಅಂದರು. ಸೊ ಹಾಗಾಗಿ ಚೆನ್ನಾಗಿದೆ ಹಕೋಬಾ ಬ್ಲೌಸ್ ಇದು. ಸೊ ಓವರ್ ಆಲ್ ಸ್ಯಾರಿ ಯಾವ ಥರ ಡ್ರೇಪ್ ಆಗಿದೆ ಅನ್ನೋದನ್ನು ನಿಮ್ಗಳಿಗೂ ಡೆಫಿನೆಟ್ಲಿ ತೋರಿಸ್ತೇನೆ. ಬೆಳಗ್ಗೆ ಅಂದರೆ 11:30ಯಿಂದ ಸಂಜೆ 4:30 5 ಗಂಟೆವರೆಗೂ ಇದೇ ಸೀರೆಲೇ ಓಡಾಡ್ತಾ ಇದ್ದೀನಿ. ಆರಾಮಾಗಿ ಇರುತ್ತೆ. ಆ್ಯಂಡ್ ಏನು ಅಂತ ಏನು ಕೆಲಸನೂ ಇಲ್ಲಿರಲ್ವಲ್ಲ ಬಂದಾಗ. ಸೊ ಊಟ ಮಾಡಿಕೊಂಡು ಇಷ್ಟೊತ್ತು ಅದು ಇದು ಏನೇನೋ ಮಾತಾಡಿಕೊಂಡು ಕೂತಿದ್ವಿ. ಸೊ ಈಗ ಬಂದು ವಿಡಿಯೋನ ಕಂಟಿನ್ಯೂ ಮಾಡಿ ನಿಮ್ಗಳಿಗೂ ಈ ಸೀರೆನ ತೋರಿಸ್ತಾ ಇದ್ದೀನಿ. ಸೊ ಓವರ್ ಆಲ್ ಲುಕ್ ಯಾವ ಥರ ಇದೆ ಅನ್ನೋದನ್ನು ನಿಮ್ಗಳಿಗೂ ತೋರಿಸ್ತೀನಿ ಇವಾಗ.
ಇಷ್ಟು ನಮ್ಮ ಇವತ್ತಿನ ವಿಡಿಯೋ ಆಗಿತ್ತು. ವಿಡಿಯೋ ಇಷ್ಟ ಆಗಿದೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋಲಿ ಮತ್ತೆ ನಿಮ್ಮೆಲ್ಲರನ್ನು ಮೀಟ್ ಮಾಡ್ತೀನಿ. ಅಲ್ಲಿವರೆಗೂ take care and bye bye.